ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಮಾಡೋಕೆ ಕಾರಣವೇನಪ್ಪ ಅಂದರೆ, ಇವತ್ತೊಂದು ಗಿಡದ ಒಂದು ಬೇರಿನ ಬಗ್ಗೆ ವಿಶೇಷತವಾಗಿ ತಿಳಿಸೋಕೆ ಇಷ್ಟಪಡ್ತಿದ್ದೀನಿ. ಅದು ಯಾವ ಗಿಡಪ್ಪ ಅಂತಂದ್ರೆ ಗಿಡ ನೋಡಿ ಯಾವ ಥರ ಇದೆ, ಇದು ಹರಳೆ ಗಿಡ. ಈ ಹರಳೆ ಗಿಡವನ್ನು ಯಾರು ದಿನ ಕೈ ಮುಗಿತಾರ ಅವರಿಗೆಲ್ಲ ಒಳ್ಳೇದಾಗ್ತದ, ಶನಿ ದೋಷ ಬಿಡ್ತದ, ಪ್ರತಿಯೊಂದು ಮೇಗಿರೋ ಒಂದು ದೋಷಗಳು ನಿವಾರಣೆ ಆಗ್ತವ. ಮಕ್ಕಳಾಗ್ಲಾರ್ದವ್ರು ಈ ಹರಳೆ ಗಿಡಕ್ಕೆ ತಿರುಗಿದ್ರೆ ಮಕ್ಕಳಾಗ್ತವೆ ಆತವಂತ ತಿಳಿಸುತ್ತಾ, ಯಾರಿಗೆ ಕೈಯ ರೊಕ್ಕ ನಿಂದ್ರದಿಲ್ಲ, ಒಂದು ಶನಿವಾರ ದಿನ ಸಾಯಂಕಾಲ ಒಂದು ಬುಡದ ಕೆಳಗಡೆ ಒಂದು ದೀಪವನ್ನು ಹಚ್ಚಿದ್ರೆ ರೊಕ್ಕ ನಿಂದ್ರಂತ ಒಂದು ಕೆಲಸ ಆಗ್ತದ, ಲಕ್ಷ್ಮಿ ನಿಂದ್ರಂತ ಒಂದು ಕೆಲಸ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಈ ಎಲೆ ಇರ್ತದಲ್ಲ, ಈ ಎಲೆ ಮ್ಯಾಗ ಒಂದು ಯಂತ್ರ ಬರ್ತದ. ಈ ಹರಳೆ ಗಿಡದ ಎಲೆ ಇದು. ಈ ಯಂತ್ರ, ಈ ಎಲೆ ಮೇಲೆ ಒಂದು ಯಂತ್ರ ಬರೆದು ಬಿಟ್ಟು ದೆವ್ವ ಹಿಡ್ದವ್ರಿಗೆ ಎಳೆ ತೆಗೆದು ಒಕ್ಕಟ್ ಬಿಟ್ರೆ ದೆವ್ವ ಬಿಟ್ಟು ಹೋಗ್ತದ, ಒಂದು ಪಿಚಾಚ್ ಬಿಟ್ಟು ಹೋಗ್ತದ, ಒಂದು ಗ್ರಹ ದೋಷ ಬಿಟ್ಟು ಹೋಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಈ ಗಿಡದೊಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ ನೆಲೆಸಿರ್ತಾರ, ಅದಲ್ಲದೆ ಲಕ್ಷ್ಮಿ ನೆಲೆಸಿರ್ತಾಳ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದ್ರೊಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ ನೆಲೆಸಿರ್ತಾರ. ಈ ಗಿಡಕ್ಕೆ ನಮಸ್ಕಾರ ಮಾಡಿದ್ರೆ ತ್ರಿಮೂರ್ತಿಗಳ ಆಶೀರ್ವಾದ ಆಗ್ತದ. ಅದಲ್ಲದೆ ಈ ಗಿಡಕ್ಕೆ ನಮಸ್ಕಾರ ಮಾಡಿ ಮತ್ತೆ ದೀಪ ಧೂಪಗಳಿಂದ ಒಂದು ಪೂಜೆ ಪುನಸ್ಕಾರ ಮಾಡಿದ್ರೆ ಲಕ್ಷ್ಮಿ ಆಗಮನ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಒಳ್ಳೆ ನಕ್ಷತ್ರದ ದಿನ ಈ ಹರಳೆ ಗಿಡದ ಒಂದು ಬೇರನ್ನು ತ- ತೆಗೆದುಕೊಳ್ಳಬೇಕು. ಆದ್ರೆ ಒಂದು ಉತ್ತರ ದಿಕ್ಕಿಗಿಲ್ಲ ಪೂರ್ವ ದಿಕ್ಕಿಗೆ ಅರ್ಧಂತ ಬೇರನ್ನು ತೆಗೆದು ತೆಗೆದುಕೊಳ್ಳಬೇಕು. ತೆಗೆದುಕೊಂಡ್ಬಿಟ್ಟು ಈ ಬೇರೇನು ಇದಾವಲ್ಲ, ಇದು ಅರಳೆ ಗಿಡದ ಬೇರು. ಇದನ್ನು ಯಾರಿಗೆ ಲಕ್ಷ್ಮಿ ನಿಂದಿರ್ತಾ ಇಲ್ಲ, ಯಾರಿಗೆ ಲಕ್ಷ್ಮಿ ಆಗಮನ ಆಗ್ತಾ ಇಲ್ಲ, ಅದ್ರೊಳಗಡೆ ತಾಯ್ತದೊಳಗೆ ಆಗಿಬಿಟ್ರೆ ಹಾಕಿಬಿಟ್ರೆ ಲಕ್ಷ್ಮಿ ನಿಂದ್ರಂತ ಒಂದು ಕೆಲಸ ಆಗ್ತದ. ಅದು ಅಲ್ಲದೆ ತ್ರಿಮೂರ್ತಿಗಳ ಆಶೀರ್ವಾದ ಆಗ್ತದ. ಒಂದು ಗೋದೋಷ ಇದ್ರೂ ಈ ಈ ಬೇರ್ ಹಾಕಿದ್ರೆ ಗೋದೋಷ ಕ್ಲಿಯರ್ ಆಗ್ತದ. ಒಂದು ತ್ರಿಮೂರ್ತಿಗಳು ಒಂದು ಆಶೀರ್ವಾದ ಆಗ್ತದ. ಯಾರಿಗೆ ಲಕ್ಷ್ಮಿ ನಿಂದ್ರದಲ್ಲ ಅವ್ರಿಗೆ ಲಕ್ಷ್ಮಿ ನಿಂದ್ರಂತ ಒಂದು ಕೆಲಸ ಆಗ್ತದ. ಮಕ್ಕಳಾಗ್ಲಾರ್ದವ್ರಿಗೆ ಎಲ್ಲ ಎಲ್ಲಾ ರೀತಿಯ ದೋಷಗಳು ಇರ್ತಾವ. ಈ ಬೇರನ್ನು ತಾಯ್ತದೊಳಗೆ ಹಾಕಿ ಮಕ್ಕಳಾಗ್ಲಾರ್ದವ್ರಿಗೆ ಕಟ್ಟಿದ್ರೆ ದೋಷ ನಿವಾರಣೆ ಆಗಿ ಮಕ್ಕಳಾಗುವಂತ ಒಂದು ಕೆಲಸ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಮಕ್ಕಳಾಗ್ಲಾರ್ದವ್ರಿಗೂ ಈ ಬೇರು ತಾಯ್ತದೊಳಗೆ ಹಾಕಿ ಕಟ್ಟಿದ್ರೆ ಎಲ್ಲ ದೋಷ ನಿವಾರಣೆ ಆಗ್ಬಿಟ್ಟು ಮಕ್ಕಳಾಗ್ತದ. ಅದಲ್ಲದೆ ಯಾರಿಗೆ ದುಡ್ಡು ನಿಂದ್ರದಿಲ್ಲ, ಯಾರಿಗೆ ಲಕ್ಷ್ಮಿ ಆಗಮನ ಆಗೋದಿಲ್ಲ, ಎಷ್ಟು ದುಡಿದ್ರು ಮನೆ ರೊಕ್ಕ ನಿಂದ್ರದಿಲ್ಲ ಅಂತಂದ್ರೆ ಈ ಬೇರನ್ನು ಮತ್ತೆ ಒಂದು ಯಂತ್ರ ಬರ್ತದ. ಈ ಬೇರು ಯಂತ್ರವನ್ನು ಸೇರಿಸ್ಬಿಟ್ಟು ವಿಧಿಪೂರ್ವಕವಾಗಿ ಒಂದು ಮಂತ್ರ ಇರ್ತದ. ಆ ಮಂತ್ರ ಹೇಳ್ಬಿಟ್ಟು ತಾಯ್ತದೊಳಗೆ ಹಾಕೊಂಡ್ಬಿಟ್ರೆ ಲಕ್ಷ್ಮಿ ಆಗಮನ ಆಗ್ತದ, ಲಕ್ಷ್ಮಿ ನಿಂದ್ರ ಅಂತ ಒಂದು ಕೆಲಸ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ಬ್ರಹ್ಮ ವಿಷ್ಣು ಮಹೇಶ್ವರ ನೆಲೆಸಿರುವಂತ ಗಿಡದೊಳಗಡೆನೆ ಒಂದು ಬಹಳ ಒಂದು ಶಕ್ತಿ ಇರ್ತದ. ಈ ಗಿಡದ ಒಂದು ಬೇರಿನ್ಯಾಗ ಲಕ್ಷ್ಮಿ ವಾಸ ಆಗಿರ್ತಾಳ, ಬ್ರಹ್ಮ ವಿಷ್ಣು ಮಹೇಶ್ವರನ ನೆಲೆಸಿರ್ತಾನ. ಈ ಮೂವರು ಸೇರಿದ್ರೆ ಒಂದು ದೊಡ್ಡ ಶಕ್ತಿ ಆಗ್ತದ. ಆ ಶಕ್ತಿ ಮುಂದೆ ಯಾವುದು ನಿಂದ್ರದಲ್ಲ. ಪ್ರತಿಯೊಂದು ದೋಷ ನಿವಾರಣೆ ಮತ್ತೆ ದೆವ್ವ ಪೀಡೆಯನ್ನು ಕೆಲಸ ಮಾಡ್ತದ, ಜನವಶೀಕರಣ ಕೆಲಸ ಮಾಡ್ತದ, ಒಂದು ಧನ ಲಕ್ಷ ಧನ ಆಕರ್ಷಣೆಗೂ ಒಂದು ಕೆಲಸ ಮಾಡ್ತದ. ಮತ್ತೆ ಒಂದು ಯಾರಿಗಾದ್ರೂ ಕೆಲಸದಲ್ಲಿ ಅಡೆತಡೆಗಳಾಗ್ತಿದ್ವು, ಪ್ರತಿಯೊಂದು ಕೆಲಸ ಸಿಗಲ್ಲ ಅನ್ಪ, ನನಗೆ ಯಾವುದೇ ತರ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಒಂದು ಕೆಲಸ ಸಿಗಲಿಲ್ಲಪ್ಪ ಅಂತಂದ್ರೆ ಕೆಲಸ ಸಿಗಂಗ್ ಮಾಡ್ತದ. ಒಂದು ಮನುಷ್ಯಗ ಒಂದು ಯಾವುದೇ ರೀತಿಲಿ ಒಂದು ದಣು ದಾಪಿದ್ರೆ ನಿವಾರಣೆ ಮಾಡ್ತದ. ಮತ್ತೆ ಮಕ್ಕಳಾಗ್ಲ ಆಗಿದ್ದಿಲ್ಲ ಅಂದ್ರೆ ಮಕ್ಕಳಾಗಂಗ್ ಮಾಡ್ತದ ಈ ಬೇರು. ಮತ್ತೆ ಎಲ್ಲಾ ರೀತಿಲಿ ಒಂದು ಲಕ್ಷ್ಮಿ ಬೇರು ಅಂತ ಹೇಳಿ ತಪ್ಪಾಗೋದಿಲ್ಲ. ಮತ್ತೆ ಎಲ್ಲಾ ರೀತಿಲಿ ಒಂದು ಸರ್ವ ಕಾರ್ಯಕ್ಕೂ ಬರ್ತದ. ಜನವಶ, ಸ್ತ್ರೀವಶ, ವೈರಿ ಸ್ತಂಭನ ಎಲ್ಲಾ ಒಂದು ಕೆಲಸ ಮಾಡ್ತದ ಈ ಬೇರು. ಈ ಬೇರು ತಾಯ್ತದಾಗ ಹಾಕೊಂಡ್ಬಿಟ್ಟು ವೈರಿ ಸ್ತಂಭನ ಮತ್ತೆ ಜನವಶೀಕರಣ ಯಂತ್ರ ಬರ್ಕೊಂಡ್ಬಿಟ್ರೆ ಎಲ್ಲಾ ತರ ಒಂದು ಕೆಲಸ ಮಾಡ್ತಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಸರ್ವ ಕಾರ್ಯಕ್ಕೂ ಈ ಬೇರು ಬರ್ತದ. ಪ್ರತಿ ಒಂದು ಕಾರ್ಯಕ್ಕೂ ಈ ಬೇರು ಯೂಸ್ ಮಾಡ್ಬೇಕು. ತಾಯ್ತದೊಳಗಡೆ ಹಾಕೊಂಡು ಯೂಸ್ ಮಾಡಿದ್ರೆ ಪ್ರತಿಯೊಂದು ಕೆಲಸ ಮಾಡ್ತದ. ಈ ಈ ಬೇರಿನ ಬಗ್ಗೆ ಬಹಳಷ್ಟು ಮಂದಿ ನಿಮ್ಗೆ ಯಾರು ತಿಳಿಸಿಲ್ಲ. ಯಾರು ಎಂತ ಯೂಟ್ಯೂಬ್ನಾಗ ಹೊಡೆದ್ ನೋಡ್ರಿ, ಒಂದು ಹಳೆ ಗಿಡದ ಬೇರು ಏನಕ್ಕೆ ಯೂಸ್ ಆಗ್ತದಂತಾನೆ ಯಾರು ತಿಳಿಸಿಲ್ಲ. ಒಟ್ಟ ಆ ಗಿಡಕ್ಕೆ ಪೂಜೆ ಮಾಡೋದು, ಮತ್ತೆ ಒಂದು ಆ ವಿಧಿ ವಿಧಾನ ಸಂಗಟ ಪೂಜೆ ಮಾಡೋದು, ನಡ್ಕೊಂಡ್ರೆ ಈ ತರ ಎಲ್ಲ ಕೆಲಸಗಳಾಗ್ತಾವ ಅಂತ ಹೇಳಿದ್ದಾರೆ. ಆದ್ರೆ ನಾನು ಈ ತಾಯ್ತದೊಳಗೆ ಹಾಕೋದು ಮಾತ್ರ ಎಸ್ಪೆಷಲ್ ಹೇಳ್ತಾ ಇದ್ದೀನಿ. ಇದು ಬೇಕಿದ್ರೆ ನಿಮಗ ನಾನು ಹೇಳೋದು ಅಕಸ್ಮಾತ್ ನಿಮ್ಗೆ ಸುಳ್ಳು ಅನಿಸಿದ್ರೆ ತಾಯ್ತದ ಹಾಕಿ ನೋಡ್ಕೊಳ್ಳಿ, ಎಲ್ಲ ರೀತಿಯ ಕೆಲಸಗಳಾಗ್ತಾವ. ಆಮೇಲೆ ನಿಮಗೆ ಗೊತ್ತಾಗ್ತದ. ಸರ್ವ ಕಾರ್ಯಕ್ಕೆ ಜನವಶ, ಸ್ತ್ರೀವಶ, ಮಕ್ಕಳಾಗ್ಲಾರ್ದವಿ, ಗ್ರಹದೋಷ, ಪ್ರತಿಯೊಂದು ದೋಷಗಳು ನಿವಾರಣೆ ಮಾಡ್ತದ. ಪ್ರತಿಯೊಂದು ಲಕ್ಷ್ಮಿ ಆಗಮನ ಆಗ್ತದ. ಪ್ರತಿಯೊಂದು ಕೆಲಸ ಮಾಡ್ತದ ಈ ಅರಳೆ ಗಿಡದ ಬೇರು. ಇದು ಯಾವ ಬಂತವ ಕಿತ್ತಕ್ ಬರೋದಲ್ಲ. ಐತರ ಮಾಸಿ, ಪುಷ್ಯ ನಕ್ಷತ್ರ, ಭಾನುವಾರ ಒಳ್ಳೆ ನಕ್ಷತ್ರ ಇದ್ದಾಗ ಮಾತ್ರನೇ ಕಿತ್ತಕ್ ಬರ್ತದ. ಈ ಬೇರು ತಂದು ಮನೆಯೊಳಗೆ ಇಟ್ಕೊಂಡ್ಬಿಟ್ಟು ತಾಯ್ತದೊಳಗಡೆ ಹಾಕ್ಬಿಟ್ರೆ ಪ್ರತಿಯೊಂದು ಕೆಲಸ ಮಾಡ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ನಿನವಾರ ರವಿವಾರ ಬೆಳಗಿನ ಜಾವಕ ಬಂದೇವ ನಿನ್ನ ಗುಡಿಯ. ನಿನವಾರ ರವಿವಾರ ಬೆಳಗಿನ ಜಾವಕ ಬಂದೇವ ನಿನ್ನ ಗುಡಿಯ.